ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಗ್ರಾಮದಲ್ಲಿ ಕಾರ್ತೀಕ ಮಾಸದ ಆಚರಣೆಗಳ ಅಂಗವಾಗಿ ಗ್ರಾಮದೇವತೆ ಶ್ರೀ ಶಾಂತವೀರಮ್ಮನ ದೇವಿಯ ವಾರ್ಷಿಕ ಹಬ್ಬ ಭಕ್ತಿ ಸಾಂಸ್ಕೃತಿಕ ವಾತಾವರಣದಲ್ಲಿ ನೆರವೇರಿತು. ಗ್ರಾಮದ ಎಲ್ಲ ಸರ್ವ ಜನಾಂಗದವರು ಒಟ್ಟಾಗಿ ಭಾಗವಹಿಸಿ ಪರಸ್ಪರ ಸಹಕಾರದೊಂದಿಗೆ ಹಬ್ಬವನ್ನ ಸಂಪ್ರದಾಯಬದ್ಧವಾಗಿ ಆಚರಿಸಿದರು. ದೇವಾಲಯದಲ್ಲಿ ಶ್ರೀ ಶಾಂತವೀರಮ್ಮನಿಗೆ ವಿಶೇಷ ಪೂಜೆ, ಅಲಂಕಾರ ಮತ್ತು ನೈವೇದ್ಯವನ್ನ ಸಲ್ಲಿಸಲಾಯಿತು. ಬೆಟ್ಟದಪುರ ಮಾತ್ರವಲ್ಲದೆ ಸುತ್ತಮುತ್ತಲಿನ ಹಳ್ಳಿಗಳಿಂದಲೂ ಅನೇಕ ಭಕ್ತಾದಿಗಳು ಆಗಮಿಸಿ ದೇವಿಯ ದರ್ಶನವನ್ನು ಪಡೆದುಕೊಂಡರು. ಗ್ರಾಮಸ್ಥರು ಮಾತನಾಡಿ, ಪ್ರತಿ ವರ್ಷ ನಾವು ಎಲ್ಲರೂ ಒಂದಾಗಿ ಈ ಹಬ್ಬವನ್ನ ಶಾಂತಿಯುತವಾಗಿ ಆಚರಿಸ್ತಾ ಇದ್ದೇವೆ. ಗ್ರಾಮದ ಎಲ್ಲ ಸಮುದಾಯಗಳು ಒಗ್ಗಟ್ಟಾಗಿ ಪಾಲ್ಗೊಂಡು ದೇವಿಯ ಸೇವೆಯಲ್ಲಿ ಭಾಗವಹಿಸುವುದು ನಮ್ಮ ಪರಂಪರೆ. ಸುತ್ತಮುತ್ತಲಿನ ಭಕ್ತರು ಸಹ ದೊಡ್ಡ ಮಟ್ಟದಲ್ಲಿ ಸಹಕಾರವನ್ನ ನೀಡ್ತಾರೆ ಅಂತ ಹೇಳಿ ತಿಳಿಸಿದ್ರು. ಬೆಟ್ಟದಪುರದಲ್ಲಿ ನಡೆದಂತಹ ಶಾಂತ ವೀರಮ್ಮನ ಹಬ್ಬವು ಭಕ್ತಿ, ಒಗ್ಗಟ್ಟು ಮತ್ತು ಸಂಪ್ರದಾಯದ ನೈಜ ನಿದರ್ಶನವಾಗಿ ಇನ್ನೊಮ್ಮೆ ಹಳ್ಳಿ ಜನ ಒಗ್ಗಟ್ಟು ಮೆರೆಯಿತು.
ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಆಹಾ.